ಸುರತ್ಕಲ್ ಬೈಕಂಪಾಡಿಯಲ್ಲಿ ಅಮಾಯಕನೊಬ್ಬ ರಸ್ತೆ ಹೊಂಡಕ್ಕೆ ಬಿದ್ದು ಮೃತಪಟ್ಟ ಘಟನೆ ಖೇದಕರ. ಸುರತ್ಕಲ್ ಮಂಗಳೂರು ಹೆದ್ದಾರಿಯು ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದ್ದು ಪ್ರಾಣಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. ಆಡಳಿತ ನಿರ್ಲಕ್ಷ್ಯದಿಂದ, ಕೆಟ್ಟ ಆಡಳಿತದಿಂದ ಓರ್ವ ಯುವಕನನ್ನು ಕಳೆದುಕೊಂಡಿದ್ದೇವೆ ಎಂದು ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಹೇಳಿದರಲ್ಲದೆ ಇದಕ್ಕೆ ಕಾರಣವಾದ ಇಲಾಖೆಗಳ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ನಾಗರಿಕ ಸಮಿತಿ ಕಾನಾ ಸುರತ್ಕಲ್ ಇದರ ವತಿಯಿಂದ ಆಯೋಜಿಸಲಾದ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ಹೆದ್ದಾರಿ 66 ಹೇಗಿದೆ ಎಂದರೆ ಸ್ಕೂಟರ್ನಲ್ಲಿ ದುಡಿಯಲು ಹೋಗುವ ಜನರು ವಾಪಸ್ ಬರುತ್ತಾರೆ ಎಂಬ ನಂಬಿಕೆಯನ್ನು ಕಳೆದುಕೊಳ್ಳುವಂತಾಗಿದೆ ಎಂದು ವ್ಯಂಗ್ಯವಾಡಿದರು. ಕೂಡೂರು ಸೇತುವೆ ವಿಳಂಬವಾಗುತ್ತಿದ್ದು ಯಾವುದೇ ಕಾಮಗಾರಿಗಳು ಸರಿಯಾಗಿ ನಡೆಯುತ್ತಿಲ್ಲ. ಬಿದ್ದ ಗುಂಡಿ ಮುಚ್ಚಿ ಸುರಕ್ಷತೆ ಕಾಪಾಡಲು ಮುಂದಾಗಿಲ್ಲ. ಅದರ ಬದಲು ಡಾಮಾರು ಹಾಕಿದರೆ ಮಳೆ ಬಂದಾಗ ನಿಲ್ಲುವುದೇ ಎಂದು ಪ್ರಶ್ನಿಸಿದರು. ಇಲ್ಲಿನ ಹೆದ್ದಾರಿಗಳನ್ನು ನಿಯಮದಂತೆ ನಿರ್ವಹಣೆ ಮಾಡದೇ ಇರುವ ಅಧಿಕಾರಿಗಳ ವಿರುದ್ಧ ಕೇಸು ದಾಖಲಿಸಬೇಕು. ಸರಿಯಾದ ಪರಿಹಾರ ಕೊಡಲು ಹೆದ್ದಾರಿ ಇಲಾಖೆ ಮುಂದಾಗಬೇಕು. ಬಿಎನ್ಎಸ್ ಕಾಯ್ದೆ ಪ್ರಕಾರ ಪೊಲೀಸ್ ಇಲಾಖೆ ಕ್ರಮ ಜರುಗಿಸಬೇಕು ಎಂದು ಮುನೀರ್ ಕಾಟಿಪಳ್ಳ ಒತ್ತಾಯಿಸಿದರು. ಇಮ್ತಿಯಾಜ್ ಬಿಕೆ, ಶ್ರೀನಾಥ್, ಅಯಾಜ್ ಕೃಷ್ಣಾಪುರ, ಮನ್ಸೂರು, ನವಾಜ್, ಅಬುದಾಲಿ, ಅಫ್ಜಲ್ ಅಹಮದ್ ಮೊದಲಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಒಳಗಿನ ಗುಂಡಿಗಳಿಂದ ಅಪಘಾತದಲ್ಲಿ ಪ್ರಾಣವ ತೆತ್ತ ಬೇಕು. ಹೆದ್ದಾರಿಯವರ ನಿರ್ಲಕ್ಷ್ಯದಿಂದ ಅನಾಥವಾಯಿತು ಅಶ್ರಫ್ ಕುಟುಂಬ. ಅಶ್ರಫ್ ಕುಟುಂಬವ ಬೀದಿಗೆ ತಂದ. ಸುರತ್ಕಲ್ನಿಂದ ನಂತೂರುವರೆಗೆ, ಸುರತ್ಕಲ್ನಿಂದ ನಂತೂರುವರೆಗೆ ಅಯೋಗ್ಯವಾಗಿದೆ ಹೈವೇ ರಸ್ತೆ, ಗುಂಡಿಗಳಿಂದ ತುಂಬಿದ ರಸ್ತೆ, ಹೊಂಡಗಳಿಂದ ಸಾಯುವ ರಸ್ತೆ.
ಈ ಸುರತ್ಕಲ್ನಿಂದ ಮಂಗಳೂರಿಗೆ ಹೋಗುವಂತ, ಅದು ದ್ವಿಚಕ್ರ ವಾಹನದಲ್ಲಿ ಹೋಗುವಂತವರ ಕುಟುಂಬದವರು ಕೂಡ ನಮ್ಮ ಮನೆಯಿಂದ ಹೊರಟಂತ ನಮ್ಮ ಮನೆಯ ಮಕ್ಕಳು, ಗಂಡಸರು ವಾಪಸ್ಸು ಒಂದು ಬರ್ತಾರೆ ಅನ್ನುವಂತ ಗ್ಯಾರಂಟಿ ಇಲ್ಲ ಈ ವಾಹನ ಗುಂಡಿಯಿಂದ, ಈ ರಸ್ತೆ ಗುಂಡಿಯಿಂದಾಗಿ. ಇವತ್ತು ಮತೀಯ ಕಾರಣಕ್ಕಾಗಿ ಮಾತ್ರ ಅಲ್ಲ, ಈ ಹೆದ್ದಾರಿಯ ಮರಣ ಗುಂಡಿಗಳಿಂದಾಗಿಯೂ ಕೂಡ ದುಡಿಲಿಕ್ಕೆ ಹೋದಂತ ಗಂಡಸರು, ದ್ವಿಚಕ್ರ ವಾಹನದಲ್ಲಿ ಹೋದಂತ ಗಂಡಸರು ಮನೆಗೆ ವಾಪಸ್ ಬರ್ತಾರೆ ಅನ್ನುವಂತ ಗ್ಯಾರಂಟಿ ಇಲ್ಲದೆ ಇವತ್ತು ಕುಟುಂಬಗಳು ಬದುಕು ಸಾಗುವಂತ ಅಥವಾ ಆತಂಕದಲ್ಲಿರುವಂತಹ ಸಂದರ್ಭ ನಮ್ಮ ಮುಂದೆ ಇದೆ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು, ಇದು ನಿರ್ಲಕ್ಷ್ಯ ಅಲ್ಲದೆ ಏನು ಬೇರೇನು ಅಲ್ಲ. ನಾವು ನೋಡ್ತಾ ಇದ್ದೀವಿ, ಈ ಮುಖದಿಂದ ಆ ಕಡೆಗೆ ನವಯುಗನವರ ಹೆದ್ದಾರಿ ಇದೆ, ಅವರನ್ನು ಮೈಂಟೈನ್ ಮಾಡ್ತಾರೆ. ಇಲ್ಲಿ ಆ ಕಡೆ ತಲಪಾಡಿ ದಾಟಿದ್ರೆ ಸಾಕು, ಕೇರಳ ಭಾಗದಲ್ಲಿ ಅತ್ಯುತ್ತಮವಾದಂತ ಕಾಮಗಾರಿಗಳನ್ನ, ಉತ್ತಮ ಗುಣಮಟ್ಟದ ರಸ್ತೆಯನ್ನು ಇದೇ ಹೆದ್ದಾರಿ ಪ್ರಾಧಿಕಾರ ಕೊಡ್ತದೆ. ಆದ್ರೆ ಸುರತ್ಕಲ್ನಿಂದ ನಂತೂರು ಹೊರಗಿನ ಹೆದ್ದಾರಿ ಬಹುಶಃ ನಾವು ಒಂದು 15-20 ವರ್ಷ ಆಯ್ತು ಒಂದು ಸರಿಯಾದಂತ ವಾಹನ ಸಂಚಾರ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ.